ನಮಸ್ಕಾರ ಎಲ್ಲ ದೇವರುಗಳಿಗೆ. ಈ ದಿನ ನಮ್ಮ ಶಬರಿ ಜನಸೇವಾ ಟ್ರಸ್ಟ್ ವತಿಯಿಂದ ನೆಲಮಂಗಲದಲ್ಲಿರುವಂತಹ ಜನಸೇವಕ ಪಾಪ ಆಟೋ ರಾಜು ಅಂತ ಗಂಗಾಧರ್ ಅವರು, ಆಟೋ ಗಂಗಾಧರ್ ಅಂತ ಪಾಪ ಒಬ್ಬರೇ ಆಶ್ರಮದಲ್ಲಿ ನಾವು ಒಂದು 40 ಜನ ಇದ್ದಾರೆ, 35ರಿಂದ 40 ಜನ ಇದ್ದಾರೆ ನೋಡಿ.
ಕೂತ್ಕೊಳ್ಳಿ.
ಅವರೇ ಇವರೆಲ್ಲ ಹೆತ್ತ ತಂದೆ ತಾಯಿನ ಬಿಟ್ಟಂತಹ ಮೈಂಡೇ ಸರಿ ಇಲ್ದರು ಅಂತ ನೋಡಿ ಅಲ್ಲಿ ನಿಂತ್ಕೊಂಡಿರೋರೇ ಆಟೋ ಗಂಗಾಧರ್ ಅಂತ. ಯಾರ ಸಮಸ್ಯೆ ಹೆಂಗಿದೆ ಗೊತ್ತಿಲ್ಲ ಸ್ನೇಹಿತರೆ. ನೋಡಿ, ಒಂದು ಸೇವೆ ಅನ್ನೋದು ನಿರಂತರ. ಇದು ನಮ್ಮ ಶಬರಿ ಜನಸೇವಾ ಟ್ರಸ್ಟಿನ 33ನೆಯ ಆಶ್ರಮ. ಸುಮಾರು ಅಂದರೆ ಒಂದು 2,500 ಜನ ಮೇಲೆ ಇದ್ದಾರೆ ಸ್ನೇಹಿತರೆ, 33 ಆಶ್ರಮಕ್ಕೂ ಸೇರಿ. ಇದುವರೆಗೂ
ಆಶ್ರಮ ಇದು.
33ನೇ
ನಾನು ಒಂದು
11 ವರ್ಷಗಳಿಂದ
ಆಶ್ರಮ.
35,000 ಕಟ್ಟಿಂಗ್ ಮಾಡಿದ್ದೀನಿ.
ನಮ್ದು ಇದು 33ನೇ ಆಶ್ರಮ.
ನೋಡಿ, ಅವರೇ ಆಟೋ ಗಂಗಾಧರ ವಿಡಿಯೋ ಮಾಡ್ತಾ ಇರೋರೆ.
ಮ್ಯಾಕ್ಸಿಮಮ್ ಅಂದರೆ ಒಂದು 35,000 ಕಟಿಂಗ್ ಮಾಡಿದ್ದೀನಿ ಫ್ರೀಯಾಗಿ. ಅದು ಬಿಟ್ಟು ಬೀದಿಯಲ್ಲಿರುವಂಥ ನಿರ್ಗತಿಕರಿಗೆ ಅದು ಬಟ್ಟೆ ಕೊಡೋದಾಗಲಿ, ಊಟ ಕೊಡೋದಾಗಲಿ, ವಾರ ವಾರನೂ ಒಂದೆರಡು ಟೈಮು ಸೋಮವಾರ ಶುಕ್ರವಾರ ಎಲ್ಲ ಊಟ ಹಂಚಕ್ಕೆ ಹೋಗ್ತೀನಿ.
ಸುಮಾರು ಅಂದರೆ 35,000 ಕಟಿಂಗ್ ಮಾಡಿದ್ದೀನಿ. ನಿರ್ಗತಿಕರ ಸೇವೆ, ಅನಾಥರ ಸೇವೆ, ದೇವಸ್ಥಾನದ ಹತ್ರ ಇರುವ ಮುದುಕರ ಸೇವೆ, ಬೀದಿಯಲ್ಲಿ ಬಿಟ್ಟಂತಹ ತಂದೆ ತಾಯಿ ಸೇವೆ, ಅದೇ ತರಹ
ಮ್ಯಾಕ್ಸಿಮಮ್ 33 ಆಶ್ರಮ ಇದು ನಿಮ್ಮದು 33 ಆಶ್ರಮ. ಮ್ಯಾಕ್ಸಿಮಮ್ 35,000 ಕಟಿಂಗ್ ಮಾಡ್ತೀನಿ ಸರ್ ಇದುವರೆಗೂ.
ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದುವಂತಹ ಬಡ ಮಕ್ಕಳ ಸೇವೆ
ಅದು ಬಿಟ್ಟು ಸೈನಿಕರಿದ್ದಾರೆ, ಅವ್ರಿಗೂ ಫ್ರೀಯಾಗಿ ಮಾಡ್ತೀನಿ. ಅಂಗವಿಕಲರಿದ್ದಾರೆ, ಬೀದಿಯಲ್ಲಿರುವಂಥ ಅಂಗವಿಕಲರಿಗೂ ಫ್ರೀ.
ನಿರಂತರ ನಮ್ಮ ಶಬರಿ ಜನಸೇವಾ ಟ್ರಸ್ಟ್ ವತಿಯಿಂದ
ಸೇವೆ ನಿರಂತರ 11 ವರ್ಷಗಳಿಂದ.
ನಾನು ನಿಮ್ಮ ಫಾಲೋವರ್ಸು, ನಾನು ಕೂಡ.
ಹಾಂ, thank you sir.
ನಿರಂತರ ತಮ್ಮೆಲ್ಲರ ಆಶೀರ್ವಾದದಿಂದ
ಯಾಕೆಂದ್ರೆ ಈ ತರ ಒಂದು ಸೇವೆ ಮಾಡೋರಿಗೆ ಒಂದು ಇಷ್ಟ.
ಸುಮಾರು 11 ವರ್ಷಗಳಿಂದ. ಅದೇ ತರಹ ನಮ್ಮ ಪುನೀತ್ ರಾಜ್ಕುಮಾರ್ ಸರ್ ಅವರ ಹುಟ್ಟುಹಬ್ಬಕ್ಕಾಗಿ ಇಲ್ಲಿ ರಕ್ತದಾನ ಶಿಬಿರ, ನಮ್ಮ ವೀರ ಯೋಧರಿಗೆ ಸನ್ಮಾನ ಶಿಬಿರ. ಇದೇ ಥರ ನೋಡಿ ಇವ್ರು ಹೆಂಗಿದ್ದಾರೆ ನೋಡಿ. ನೋಡಿ ಪಾಪ ಎಷ್ಟು ದಿನ ಆಯಿತು ಶೇವಿಂಗ್ ಕಟಿಂಗ್ ಮಾಡಿಸಿ. ಅವರು ಮಾಡಿ ಅವರು ಹ್ಯಾಪಿನೆಸ್ ಅನ್ನೋದು ಬೇರೆ ಥರ ಇರುತ್ತೆ, ಖುಷಿ ಅಂತ ನೋಡಿ. ಆವಾಗೂ ಬಿಫೋರು ಆಫ್ಟರು ನೋಡು, ಖುಷಿಯಾಗಿದ್ದಾರೆ
ಚೆನ್ನಾಗಿ ನೆಮ್ಮದಿಯಾಗಿ ನಿದ್ದೆ ಬರ್ತೋಗಿ ಇವತ್ತು.
ಅಲ್ಲಿ ಈ ಕಡೆ ಅಕ್ಕಾರ
ಪಾಪ.
ಅಲ್ಲಿ ನೋಡು,
ಕಡೆ
ಯಾರೂ ಇಲ್ಲ, ಮಾತಾಡಿಲ್ಲ ಅವರು.
ಹತ್ರ ಬಂದು ತೆಗಿಬೇಕು, ಚೆನ್ನಾಗಿ ಕಾಣುತ್ತೆ.
ಯಾವ ಊರು ಏನು ಅಂತ ಹೇಳೋದಿಲ್ಲ, ಮಾತಾಡೋದೇ ಇಲ್ಲ ಅವರು.
ಫೋಟೋ ತೆಗಿ, ಹಿಂಗೆ ತೆಗಿ, ಹಿಂಗೆ ತೆಗಿ ಫೋಟೋ.
ಅದೇ ತರಹ ನಮ್ಮ ಶಬರಿ ಜನಸೇವಾ ಟ್ರಸ್ಟ್ ವತಿಯಿಂದ ನೋಡಿ ಒಂದು ಹ್ಯಾಪಿನೆಸ್ ಅನ್ನೋದು ಅವ್ರ ತಲೆ ಮೇಲೆ ಕೂದಲೋದ್ರೆ ನೋಡಿ ಇವರು ಎಷ್ಟು ಬಿಗಿ ಬಿಟ್ಕೊಂಡಿದ್ದಾರೆ. ಒಬ್ಬೊಬ್ರು ಮಾತಾಡೋದೇ ಇಲ್ಲ, ಅವ್ರ ಮೋಟಿವೇಟ್ ಹೆಂಗಿರುತ್ತೆ. ನಮ್ಮದು 33ನೇ ಆಶ್ರಮ ಸ್ನೇಹಿತರೆ, ನೆಲಮಂಗಲ.
ಯಾವ ಭಾಷೆ ಅಂತ ಕೇಳೋಣ. ನನ್ನ ನಾನು ಇದುವರೆಗೂ ಯಾವ ಊರಂತ ಗೊತ್ತಿಲ್ಲ.
ಕೆಲವರು ನಡೆಯೋಕ್ಕಾಗಲ್ಲ.
ಹೊಸ ತುಮಾರ ಪೇಚ
ಬಾಂಗ್ಲಾ ಭಾಷೆ ಬರುತ್ತಾ?
ಬರಲ್ಲ ಬಿಡಿ.
ನಿರಂತರ ತಮ್ಮೆಲ್ಲರ ಆಶೀರ್ವಾದದಿಂದ
ಸರ್, ಇವರು ಪೇರೆಂಟ್ಸ್ ಯಾರು ಇವತ್ತಿಗೂ?
ಫಾಲೋ ಮಾಡಿ. ನಮಸ್ಕಾರ.
ನೋಡು. ಈ ಪರ್ಸನ್ನು ಏನೇನು ಮಾತಾಡ್ತಾನೆ ಗೊತ್ತಿಲ್ಲ. ನಮಸ್ಕಾರ, ಎಲ್ರಿಗೂ ನಮಸ್ಕಾರ ಆಗ್ತಾನೆ ಪಾಪ.
ಹೋಗು ಶಿವ.
ನಮ್ಮ ಮೆಂಟಾಲಿಟಿನೇ ಸರಿ ಇಲ್ಲ ಇವ್ರದ್ದು ಪಾಪ. ಆ್ಯಕ್ಚುಲಿ ಮುಸ್ಲಿಮ್ಸು ಇವರು. ಯಾರಾದರೆ ಸ್ನೇಹಿತರೆ, ಜಾತಿ ವಿಚಾರ ಇಲ್ಲ ಇದರಲ್ಲಿ. ಮಾನವ ಜನ್ಮ ಎತ್ತಿದ್ದೀವಿ, ಎಲ್ಲ ಒಂದೇ ಥರ.
ಶೇರ್ ಒತ್ತಾರೆ ಕಾಣ್ತಾ ಇರುತ್ತೆ.
ನಮ್ಗೆ ಜಾತಿ ವಿಚಾರ ಇಲ್ಲ ಇದರಲ್ಲಿ.
ಯಾರು ಹೆಲ್ಪ್ ಲೈನ್ ನಂಬರ್ ಬೇಕು ಅಂದ್ರೆ ಕಮೆಂಟ್.
ಯಾವ ಜಾತಿ ಇದ್ರೆ ಶಿವ, ನಮ್ಮ ಸರ್ವಿಸ್ ನಮ್ಮದು.
ನಾನು ಸ್ಟಾರ್ಟ್ ಮಾಡಿದ್ದು ಜಯರಾಜ್ ನಾಡು ಆಶ್ರಮ ಕೂಡ ಮಾಡಿಲ್ಲ, ಅವಾಗಿಂದ ಮಾಡ್ತಾ ಇದ್ದೆ.
ನೋಡಿ ಎಷ್ಟು ಜನ ಇದ್ದಾರೆ.
ಯಾರು ಕೊಯ್ದ್ರೂ ರಕ್ತ ಒಂದೇ ಕಲರ್ ಬರುತ್ತೆ, ಗಾಳಿ ಒಂದೇ ಇದೆ.
ಅಲ್ಲಿ ಇವಾಗ ನೋಡು, ನೀವು ನಿಮ್ಮ ಸಮಸ್ಯೆ ಹಿಂಗಿದೆ, ಈ ನೀವು ಒಬ್ಬರೇ ಪಾಪ ಕಷ್ಟ ಬೀಳ್ತಾ ಇದ್ದೀರಾ.
ಜಾತಿ ಅನ್ನೋದು ಹೆಣ್ಣು ಗಂಡು ಬಿಟ್ಟರೆ ಪ್ರಪಂಚದಲ್ಲಿ ಯಾವ ಜಾತಿ ಇಲ್ಲ.
ಅದೇ ಬೇರೆ ಹೆತ್ತ ತಂದೆ ತಾಯಿ ಬೇಕು, ಮಾಡಿರೋ ಆಸ್ತಿ ಅಂತಸ್ತು ಐಶ್ವರ್ಯ ಬೇಕು ಅಂತಾರೆ.
ಮನುಷ್ಯರಾಗಿ ಹುಟ್ಟಿದ್ದೀವಿ, ಮನುಷ್ಯರಾಗಿ ಬಾಳಬೇಕು, ಮನುಷ್ಯರಾಗೇ ಇರಬೇಕು. ಬಟ್ ಆ
ಹೌದು ಹೌದು.
ನೋಡಿ, ಎಷ್ಟು ಜನ ಇದ್ರಿ ಇಲ್ಲಿ?
ಜಾತಿ ಈ ಜಾತಿ ಅನ್ನೋದು ನಮ್ಗೆ ಬಂದಿರೋ ಒಂದು ದರಿದ್ರ.
ಮ್ಯಾಕ್ಸಿಮಮ್ ಅಂದ್ರೆ 35 ಜನ ಇದ್ದಾರೆ.
ಎಣ್ಸ್ಕೊಂಬಿಡಿ ಬೇಕಾದ್ರೆ, ತೋರ್ಸ್ಬಿಡಕ ಹಂಗೆ ಅಕ್ಕ, ಹಂಗೆ ಒಂಚೂರು ತೋರ್ಸ್ಬಿಡು ಅಣ್ಣ ಹೇಳೋದನ್ನು.
ಅಂದರೆ ಮಾನವ ಜನ್ಮಕ್ಕೆ ಏನು ಶಾಶ್ವತ ಇಲ್ಲ. ಹೆತ್ತ ತಾಯಿ ಹೊಟ್ಟೆಯಿಂದ ಹೆಂಗೆ ಬರ್ತೀವೋ ಹಂಗೆ ಹೋಗಲೇಬೇಕು.
ಯಾಕಂದ್ರೆ ಕೆಲವರು
35 ಜನ ನೀವು ಸಾಕ್ತಾ ಇದ್ದೀರಾ. ಬಟ್ ಇಂಥದ್ರಲ್ಲಿ ನಿಮ್ಮಂಥವ್ರು ಸಪೋರ್ಟ್ ಮಾಡಬೇಕು.
ಎಷ್ಟು ಕೋಟಿ ಇದ್ರೇನು ಶಿವ, ಹೋಗೋದು ಮಣ್ಣಿಗೆ ತಾನೇ.
ನೋಡಿ, 130 ಕಿಲೋಮೀಟರ್ ಇಂದ ಚಿಂತಾಮಣಿಯಿಂದ ಬಂದಿದ್ದಾರೆ ಅಣ್ಣನವರು ಸೇವೆ ಮಾಡಕ್ಕೆ. ಇಲ್ಲಿರೋರು ಯಾರಾದ್ರು ನಮ್ಮ ನೆಲಮಂಗಲ ತಾಲೂಕಿನಲ್ಲಿ ಅಣ್ಣ ತಮ್ಮದಿರು ಇದ್ದೀರಾ, ದಯವಿಟ್ಟು ಯಾರಾದ್ರೂ ಬಂದು ಈ ತರ ಒಂದು ಸೇವೆ ಮಾಡ್ಕೊಡಿ.
ಇದೇ ಥರ ಅವರೇ ಆಟೋ ಗಂಗಾಧರ್ ಅವರು
ನೋಡಿ, ಅಣ್ಣನವರು ಅಷ್ಟು ದೂರದಿಂದ ಬಂದು ಮಾಡ್ಬೇಕು ಅಂದ್ರೆ ನಮ್ಗಂತ ಅಕ್ಕ ಅಣ್ಣ ನಿಜ ತುಂಬಾ ಖುಷಿ ಆಯ್ತು ಅಣ್ಣ.
ಸುಮಾರು ದಿನದಿಂದ ಫೋನ್ ಮಾಡ್ತಾಯಿದ್ರು, ವಿಡಿಯೋ ಮಾಡ್ಕೊಂಡು ಹೋಗಿದ್ದೀವಿ.
ಯಾಕ್ ಗೊತ್ತಾ, ಈ ಕಾಲದಲ್ಲಿ 10 ರೂಪಾಯಿ ಖರ್ಚು ಮಾಡ್ಕೊಂಡ್ರೆ ಬರೋದೇ ಕಷ್ಟ ಅಂತದ್ರಲ್ಲಿ ನೀವು.
ನೋಡಿ, ಸುಮಾರು ಅಂದರೆ ಒಂದು 35 ಜನ ಎಲ್ರಿಗೂ ಸರ್ವಿಸ್ ಮಾಡಿದ್ದೀವಿ. ನೋಡಿ, ಎಲ್ಲರೂ ನೀಟಾಗಿ ರೆಡಿ ಮಾಡಿ ಒಂಥರ ಅದೊಂದು ಖುಷಿ.
ನಾಯಿ ನಾಯಿ ಇದೆ.
35 ಜನ ಇವರು. ಜೈ ಹಿಂದ್.